Hi hello ನಮಸ್ತೆ ಸ್ನೇಹಿತರೆ, ಎಲ್ಲರಿಗೂ ಕೂಡ ಮತ್ತೊಮ್ಮೆ ನಿಮ್ಮ ಯೂಟ್ಯೂಬ್ ಚಾನಲ್ಗೆ ಪ್ರೀತಿಯ ಸ್ವಾಗತ. ಒಂದು ಖುಷಿ ವಿಚಾರ ಏನಂತಂದರೆ, ಈ ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದ ಮೇಲೆ ಒಂದೊಳ್ಳೆ ಕೆಲಸ ಅಂತಂದರೆ ಅದು VAO ನೇಮಕಾತಿ ಪರೀಕ್ಷೆ ಮೇಲೆ ಮಾಡಿಕೊಂಡಿರುವಂಥದ್ದು. ಈ ಹಿಂದೆ ಗೊತ್ತು ನಿಮಗೆ, PUCಯ ಒಂದು ಅಂಕಗಳ ಆಧಾರದ ಮೇಲೆ ಗ್ರಾಮಾಡಳಿತಾಧಿಕಾರಿಯನ್ನು ಆಯ್ಕೆ ಮಾಡಲಾಗುತ್ತಿತ್ತು. ಬಟ್ ಅದನ್ನ ಈ ಹಿಂದೆ ವಿಲೇಜ್ ಅಕೌಂಟೆಂಟ್ ಅಂತ ಕರೀತಾ ಇದ್ರು, ಗ್ರಾಮ ಲೆಕ್ಕಿಗ ಅಂತ. ಬಟ್ ಈಗ ಅದನ್ನು ಗ್ರಾಮಾಡಳಿತಾಧಿಕಾರಿ ಅಂತ ಹುದ್ದೆಯ ಪದನಾಮ ಬದಲಾವಣೆ ಮಾಡಿ ಈ ಬಾರಿ ಒಟ್ಟು 1000 ಹುದ್ದೆಗಳ ನೇಮಕಾತಿಗೆ ಅಧಿಸೂಚನೆಯನ್ನು ಹೊರಡಿಸಿ KEA ಮೂಲಕ ಈಗಾಗಲೇ ಸುಸೂತ್ರವಾಗಿ ಪರೀಕ್ಷೆ ಕೂಡ ಆಗಿ ಎಲ್ಲವೂ ಕೂಡ ಆಯಿತು. ನಿನ್ನೆಯಷ್ಟೇ ವಿಧಾನಸೌಧದ ಒಂದು ಹಾಲಲ್ಲಿ 1000 ಜನ ಯಾರ್ಯಾರು ಆಯ್ಕೆಯಾಗಿದ್ದರೆ ಎಲ್ರಿಗೂ ಕೂಡ ನೇಮಕಾತಿಯ ಒಂದು ಆದೇಶ ಪತ್ರಗಳನ್ನು ನೀಡಿದರು. ಖಂಡಿತವಾಗಿಯೂ ಎಲ್ಲರಿಗೂ ಕೂಡ ಶುಭಾಶಯಗಳು. ಎಸ್ಪೆಷಲಿ ತುಂಬ ಜನ ನನ್ನ ಒಂದು ಚಾನಲಲ್ಲೂ ಕೂಡ ಮೊದಲಿಂದ ಕೂಡ VA ಬಗ್ಗೆ ಅಪ್ಡೇಟ್ಸನ್ನು ಕೆಲವೊಂದಿಷ್ಟು ಜನ ಕೇಳ್ತಾ ಇದ್ರಿ. ಅದರಲ್ಲಿ ನಿನ್ನೆ ತುಂಬ ಜನ ವೈಯಕ್ತಿಕವಾಗಿ ವಾಟ್ಸಪ್ ಮೆಸೇಜ್ಗಳನ್ನು ಕೂಡ ಮಾಡಿದರು. ಎಲ್ಲರಿಗೂ ಕೂಡ ಅಭಿನಂದನೆಗಳು, ಒಳ್ಳೆಯದಾಗಲಿ. ಆ್ಯಂಡ್ ಅಗೇನ್ ಈ ಒಂದು ನೇಮಕಾತಿಯ ಬಗ್ಗೆ ನಿನ್ನೆ ಕೃಷ್ಣ ಬೈರೇಗೌಡರು ಕೂಡ ಕಂದಾಯ ಸಚಿವರು ತುಂಬ ಒಳ್ಳೆಯ ಮಾತುಗಳನ್ನ ಆಡಿದರು. ಇದೇ ಮೊದಲ ಬಾರಿಗೆ 1000 ಗ್ರಾಮ ಆಡಳಿತಾಧಿಕಾರಿ ಹುದ್ದೆಗಳನ್ನು ನೇಮಕಾತಿ ಮಾಡ್ಕೊಂಡಿರೋದು. ಆ್ಯಂಡ್ ನನ್ನ ಬಳಿ ಕೂಡ ಒಂದು 8-10 ಜನ ಶಿಫಾರಸು ಮಾಡೋಕ್ಕೆ ಬಂದಿದ್ದರು, ಅಂದರೆ VA ಎಕ್ಸಾಮ್ದೇ ವಿಚಾರಕ್ಕೆ ಅಂತಂದು ಹೇಳಿದರು. ಯಾವುದೇ ಅಕ್ರಮ ಮತ್ತು ಭ್ರಷ್ಟಾಚಾರ ರಹಿತವಾಗಿ ನಾವು ಈ 1000 ಹುದ್ದೆಗಳ ನೇಮಕಾತಿ ಭರ್ತಿಯನ್ನು ಮಾಡಿದ್ದೀವಿ. ಆ್ಯಂಡ್ ಅಗೇನ್ ಒಂದು 500 ಖಾಲಿ VAO ಹುದ್ದೆಗಳಿದ್ದು ಅದನ್ನು ಕೂಡ ಈ ಒಳ ಮೀಸಲಾತಿ ಆದ ಮೇಲೆ ಜಾರಿ ಅಧಿಸೂಚನೆ ಹೊರಡಿಸ್ತೀವಿ ಅಂತ ಹೇಳಿದ್ದಾರೆ. ಖಂಡಿತವಾಗಿ ಒಂದು ಒಳ್ಳೆಯ ಅವಕಾಶ ಇತ್ತು ಈ ಬಾರಿ. ಯಾರ್ಯಾರೆಲ್ಲ ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡಿದಿರಿ, ಆಯ್ಕೆ ಆಗಿದ್ದೀರ, ಇದೊಂದು ಗ್ರಾಮೀಣ ಭಾಗದ DC ಅಂತಲೇ ಈ ಹುದ್ದೆಯನ್ನು ಕರೀತಾರೆ. ಯಾಕಂದರೆ ಅಷ್ಟು ಒಂದು ಒಳ್ಳೆಯ ಕೆಲಸ ಮಾಡ್ಬೋದು. ವಿಲೇಜ್ ಹಳ್ಳಿ ಭಾಗದಲ್ಲಿ ನೇರವಾಗಿ ಹಳ್ಳಿಯ ಜನರೊಂದಿಗೆ ಒಂದು ಒಡನಾಟ ಇರುತ್ತೆ, ಅಷ್ಟೇನು ಒತ್ತಡ ಇರಲ್ಲ ಅಂತ ಅಂದ್ಕೊಳ್ಳೋದಕ್ಕೂ ಕೂಡ ಆಗಲ್ಲ. ಕೆಲವೊಂದು ಪ್ರದೇಶಗಳಲ್ಲಿ ಒತ್ತಡ ಇದ್ದೇ ಇರುತ್ತೆ. ಆ್ಯಂಡ್ ಅಗೇನ್ ಈ ಬಾರಿ ಒಂದು ಹೊಸ ಬದಲಾವಣೆ ಏನಪ್ಪ ಅಂತಂದರೆ VAOಗಳಿಗೆ ಈಗ ತಾಲೂಕು ಕಚೇರಿಗಳಿಗೆ ನೀವೇನಾದರೂ ಲೆಟರ್ಗಳನ್ನ ಕಳಿಸ್ಬೇಕು ಅಂತಂದರೆ ಸಮ್ಟೈಮ್ಸ್ ಡೈರೆಕ್ಟಾಗಿ VAಗಳೇ ಓಡಾಡುವಂಥ ಪರಿಸ್ಥಿತಿ ಇತ್ತು. ಬಟ್ ಇನ್ಮೇಲೆ ಲ್ಯಾಪ್ಟಾಪ್ಗಳನ್ನು ವಿತರಣೆ ಮಾಡಲಾಗಿದೆ. ನೇರವಾಗಿ ನೀವು ಮೇಲ್ ಮೂಲಕ ಅವರಿಗೆ ಸಂಬಂಧಪಟ್ಟ ದಾಖಲೆಗಳನ್ನ ಕಳಿಸ್ಬೋದು. ಒಂದಿಷ್ಟು ಕೆಲಸ ಸುಲಭವಾಗಲಿ ಅಂತೇಳಿ ಮಾಡಿರೋದು. ಹಾಗೆ ಈ ಒಂದು VAO ನೇಮಕಾತಿಯಲ್ಲಿ ಯಾರು ಆಯ್ಕೆ ಆಗಿಲ್ಲ ಅವ್ರು ದಯವಿಟ್ಟು ಯಾರು ಕೂಡ ಏನು ಈ ವಿಚಾರದಿಂದ ಬೇಜಾರು ಆಗಬೇಡಿ. ಕಾರಣ ಮತ್ತೊಂದು ಅವಕಾಶ ಇದೆ ನಿಮಗೆ, ಮತ್ತೊಂದು 500 ಹುದ್ದೆಗಳದ್ದು ನೇಮಕಾತಿ ಆಗುತ್ತೆ, ಹಾಗೇ ಆಗುತ್ತೆ ಅನ್ನೋ ಒಂದು ನಂಬಿಕೆ ಇರಲಿ. ಕಾರಣ ನಮ್ಮಿಂದ ಏನನ್ನು ನಾವು ನಿರೀಕ್ಷೆ ಮಾಡಿರ್ತೀವಿ ಅದು ಆ ಕೆಲವೊಂದು ಸಂದರ್ಭದಲ್ಲಿ ನಡೆಯಲ್ಲ. ಬಟ್ ಅಪ್ಕಮಿಂಗ್ ಕೆಲವೊಂದಿಷ್ಟು ಡೇಸ್ಗಳಲ್ಲಿ ಅದಕ್ಕಿಂತ ಉತ್ತಮವಾದಂಥದ್ದು, ಉನ್ನತವಾದಂಥದ್ದು ಸಿಗುವಂಥ ನಿರೀಕ್ಷೆ ಇರುತ್ತೆ. ಆ ಒಂದು ನಂಬಿಕೆ ಮೇಲೆ ನೀವು ಇರಿ. ಕಾರಣ ಎಷ್ಟೋ ಜನ PSI ನಾವು ನೋಡಿದ್ದೀವಿ, ಒಬ್ಬರು ವಿನಯ್ ಕುಮಾರ್ ಅಂತೇಳಿ PSI 545 scam ಆದಾಗ ಅವರು ಅದರಲ್ಲಿ ಆಯ್ಕೆ ಆಗಿದ್ದರು. ಬಟ್ ಅದೆಲ್ಲ ನೇಮಕಾತಿ ರದ್ದಾಯಿತು. ಹಾಗೇನು ಅವರು ಅದೇ ವರ್ಷ UPSCಗೂ ಕೂಡ ಆಯ್ಕೆ ಆದರು. ಬಟ್ ಅವರು PSI ಆಗಿಬಿಟ್ಟಿದ್ರೆ ಎಷ್ಟೊತ್ತು ಕೆಲಸ ಮಾಡ್ತಿದ್ರು, ಅದಕ್ಕಿಂತ ಉತ್ತಮವಾದಂಥದ್ದು ದೊರೆಯುತ್ತೆ. ಹಾಗೆ ಈ ಒಂದು VAO ನೇಮಕಾತಿಯಲ್ಲಿ ಕೆಲವೊಂದಿಷ್ಟು ಜನ ಹೇಳಿದ್ರಿ ಸ್ಟಾರ್ಟಿಂಗಲ್ಲಿ ಡಿಸ್ಟಿಕ್ಗಳಲ್ಲಿ ಏನೇನೋ ಒಂದಿಷ್ಟು ಭ್ರಷ್ಟಾಚಾರವಾಗಿ ಅಂದರೆ ಹಣ ಕೊಟ್ಟು ಏನೇನೋ ಆಯ್ಕೆ ಆಗೋದಕ್ಕೆ ನೋಡಿದ್ರು ಅಂತ, ಬಟ್ ಅದು ಯಾವುದೂ ಆಗಿಲ್ಲ ಅಂತ ಕಂದಾಯ ಸಚಿವರು ಹೇಳಿದ್ದಾರೆ ಸ್ಪಷ್ಟವಾಗಿ.
ಹಾಗೆ ಇಲ್ಲಿಂದ ನಿಮ್ಮ ಟ್ರೈನಿಂಗ್ ತರಬೇತಿ ಅವಧಿ ಶುರುವಾಗುತ್ತೆ. ಆನಂತರ ನಿಮ್ಮ ಪೋಸ್ಟಿಂಗ್ ಆಗುತ್ತೆ ಸಂಬಂಧಪಟ್ಟ ವಿಲೇಜ್ಗೆ. ಅಲ್ಲೋಗಿ ಕೆಲಸ ಮಾಡ್ತಕ್ಕಂಥದ್ದು ತುಂಬ ಒಳ್ಳೆಯ ಅವಕಾಶ ಇದೆ. ಯಾರೆಲ್ಲ ಕೆಲವೊಂದಿಷ್ಟು ಜನ ನೋಡಿದೆ ನಾನು ಕೂಡ ಲಿಸ್ಟಲ್ಲಿ ತುಂಬ ಸೀನಿಯರ್ಸ್ ಕೂಡ ಇದ್ರಿ. ಕೆಲವೊಂದಿಷ್ಟು ಜನ ಜಿಲ್ಲೆಗಳ ಆಯ್ಕೆಯಲ್ಲಿ ಮಿಸ್ಟೇಕ್ ಮಾಡಿಕೊಂಡು ಸ್ವಲ್ಪದರಲ್ಲೇ ಮಿಸ್ ಮಾಡ್ಕೊಂಡಿದ್ದೀರ ಹುದ್ದೆಯನ್ನು. ಬಟ್ ಅದು ಯಾವುದಕ್ಕೂ ಕೂಡ ವರಿ ಮಾಡ್ಕೊಳ್ಬೇಡಿ. ಅಗೇನ್ ತುಂಬ ನೇಮಕಾತಿಗಳಿದೆ. ಒಳ ಮೀಸಲಾತಿ ಒಂದು ಏನು ಹೇಳಿದ್ದೀನಿ ನಾನೀಗ ಆಲ್ರೆಡಿ ಆಗಸ್ಟ್ ಅಷ್ಟಿಗೆ ಜಾರಿ ಆಗುತ್ತೆ ಅಂತ. ಅದಾದ ಮೇಲೆ ಸೆಪ್ಟೆಂಬರ್ ತಿಂಗಳು ಅಥವಾ ಈ ವರ್ಷ ಆಗಿಲ್ಲ ಅಂತಂದರೂ, ಇನ್ ಕೇಸ್ ಅಂದ್ಕೊಳ್ಳಿ ಆಗಿಲ್ಲ ಅಂದರೂ ಮುಂದಿನ ವರ್ಷ ಅಂದರೂ ಖಂಡಿತವಾಗಿ ಒಳ್ಳೆ ನೇಮಕಾತಿಗಳಿದೆ. ಈ ವರ್ಷ ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಈಗಾಗಲೇ KAS ವಿಚಾರದಲ್ಲಿ ಏನು ನಡೀತಾ ಇದೆ ಗೊತ್ತು ನಿಮಗೆ. ಬಟ್ ಅದನ್ನು ಹೊರತುಪಡಿಸಿ ಯಾರು ಬೇರೆ ಬೇರೆ ಹುದ್ದೆಗಳಿಗೆ ತಯಾರಿ ಮಾಡ್ತಾಯಿದ್ರೆ ನಿಮಗೆ ಖಂಡಿತವಾಗಿ ಒಂದೊಳ್ಳೆ ಅವಕಾಶ ಇದೆ. ಹಾಗೇನು ಈ ಒಂದು VAO ನೇಮಕಾತಿಗೆ ತುಂಬ ಶ್ರಮಪಟ್ಟು ಓದಿರ್ತೀರ. ಕ್ವಶನ್ ಪೇಪರ್ ಕೂಡ ಅಷ್ಟೇ ಟಫ್ ಇದ್ದಿದ್ದು. ಪ್ರಥಮ ಬಾರಿಗೆ ಒಂದು ಪರೀಕ್ಷೆ ಆಗಿರೋದ್ರಿಂದ ಫಲಿತಾಂಶದಲ್ಲಿ ಮೂಲಕದಿಂದ ತೆಗೆದುಕೊಳ್ತಿದ್ರು. ಅದಾದಮೇಲೆ ಫಸ್ಟ್ ಟೈಮ್ ಎಕ್ಸಾಮ್ ಆಗಿರೋದ್ರಿಂದ ತುಂಬ ಜನ ಎಫರ್ಟ್ ಮಾಡಿ ಓದಿರ್ತೀರ, ಶ್ರಮಪಟ್ಟಿರ್ತೀರ. ಆ್ಯಂಡ್ ಅಪ್ಕಮಿಂಗ್ ನಿಮಗೆ ಗೊತ್ತಾಗ್ಬಿಡುತ್ತೆ ಈ ಒಂದು ಕ್ವಶನ್ ಪೇಪರ್ ಪ್ಯಾಟರ್ನ್ ಮೇಲೆ ಏನು ಸಿಲೆಬಸ್ಸು, ಏನೇನು ಓದಬೇಕು ಅನ್ನೋದು ಕೂಡ ನಿಮಗೆ ಕಂಪ್ಲೀಟ್ ಆದಂಥ ಒಂದು ಮಾಹಿತಿ ಸಿಕ್ಕಿರುತ್ತೆ ಈಗಾಗಲೇ. ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಳ್ಳಿ. ಅಗೇನ್ ನೇಮಕಾತಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ನಿನ್ನೆ ಆಲ್ಮೋಸ್ಟ್ ಎಲ್ಲರಿಗೂ 1000 ಜನರಿಗೂ ಆದೇಶ ಪತ್ರವನ್ನು ನೀಡಿದ್ದಾರೆ ಅನ್ನೋ ಒಂದು ಮಾಹಿತಿಯನ್ನು ನಮ್ಮ ಸ್ನೇಹಿತರು ಯಾರಲ್ಲಿ ತೆರಳಿದ್ರು ಅವ್ರು ಕೊಟ್ಟರು. ಅವರಿಗೆ ಸಂಬಂಧಪಟ್ಟ ಏನೇನು ದಾಖಲೆಗಳು ಕೊಟ್ಟಿದ್ದಾರೆ ಅನ್ನೋದನ್ನು ಕೂಡ ಕಳಿಸಿದ್ದಾರೆ. ಅದನ್ನು ಇನ್ನೊಂದು ವಿಡಿಯೋ ಮೂಲಕ ನಿಮಗೆ ತೋರಿಸ್ತೀನಿ, ಏನೇನೆಲ್ಲ ಆದೇಶ ಪತ್ರದಲ್ಲಿ ಏನೇನು ಕೊಟ್ಟಿದ್ದಾರೆ ಆ್ಯಂಡ್ ಅವರ ಟ್ರೈನಿಂಗ್ ವಿಚಾರಕ್ಕೆ ಸಂಬಂಧಪಟ್ಟಾಗ ಎಲ್ಲವೂ ಕೂಡ ಮಾಹಿತಿ ನೀಡ್ತೀನಿ. ಬಟ್ ಎಲ್ರಿಗೂ ಕೂಡ ಒಳ್ಳೆಯದಾಗಲಿ. ನನಗೂ ಕೂಡ ತುಂಬ ವೈಯಕ್ತಿಕವಾಗಿ ತುಂಬ ಖುಷಿ ಆಯಿತು ಹಲವಾರು ಜನ ಆಯ್ಕೆ ಆಗಿರೋದು ಕೇಳಿ. ಅವರ ಒಂದು ಮನೆಗೆ ಈಗ ಸದ್ಯಕ್ಕೆ ಒಂದು ಬೆಳಕು ರೀತಿಯಾಗಿ ಅವ್ರದ್ದು ಇರುತ್ತೆ. ಕಾರಣ ಈ ಒಂದು ಸರ್ಕಾರಿ ಹುದ್ದೆಯ ಕನಸೇ ಹಾಗೆ. ಒಂದು ಬಾರಿ ನಾವೇನಾದರೂ ಒಂದು ಪ್ರಯತ್ನ ಪಟ್ಟು ಪಡ್ಕೊಂಡ್ರೆ ಅದೊಂದು ನಮ್ಮ ಮನೆಗೆ, ನಮ್ಮನ್ನು ನಂಬಿದವ್ರಿಗೆ ನಾವು ಕೊಡುವಂಥ ಒಂದು ಒಳ್ಳೆಯ ಕೊಡುಗೆ. ನಮ್ಮ ಶ್ರಮದಿಂದ ನಮ್ಮ ಜೀವನವನ್ನು ಸಾಗಿಸೋದಿದೆಯಲ್ಲ, ಅದು ನಿಜಕ್ಕೂ ಒಳ್ಳೆಯ ಕೆಲಸ. ಆ್ಯಂಡ್ ಅಗೇನ್ ಇವತ್ತು ಬಸವ ಜಯಂತಿ, ಎಲ್ಲರಿಗೂ ಕೂಡ ಬಸವ ಜಯಂತಿಯ ಶುಭಾಶಯಗಳು ಅಂತ ಹೇಳ್ತಾ ಧನ್ಯವಾದಗಳು.